ಭಂಡಾರ ಮಳೆ ಆಗೈತ ನಮಗ ಭಯ ಭಯ ಅನ್ಸಾಕತೈತಿ.
ಏನು ಭಯ ಇಲ್ಲ ಮಗಳ, ಭಯ ಇರ್ಲಿಕ್ಕ.
ನಕುರ್ಮಾನೆ ಹಾ.
ಬಾಗಲಕೋಟೆ ಜಿಲ್ಲೆಯಲ್ಲೊಂದು ನಿಗೂಢ ಪವಾಡ. ದೇವಸ್ಥಾನದ ಸುತ್ತ ಸುರಿದ ಭಂಡಾರದ ಮಳೆ. ಆಂಜನೇಯನ ದೇವಸ್ಥಾನದ ಸುತ್ತ ಭಂಡಾರದ ಮಳೆ, ಆಶ್ಚರ್ಯಗೊಂಡ ಗ್ರಾಮದ ಭಕ್ತರು. ಇಂತಹ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಹೆಗ್ಗೂರು ಗ್ರಾಮದಲ್ಲಿ ನಡೆದಿದೆ. ಸಂಜೀವ ಮೂರ್ತಿ ದೇವಸ್ಥಾನ ಅಥವಾ ಆಂಜನೇಯ ದೇವಸ್ಥಾನದ ಆವರಣದ ಸುತ್ತ ಭಂಡಾರದ ಪುಡಿ ಲಭ್ಯವಾಗಿದೆ.
Net.
ಸ್ಥಳೀಯರ ಮಾಹಿತಿ ಪ್ರಕಾರ ಕಳೆದ ದಿನ ಸೆಪ್ಟೆಂಬರ್ ಹನ್ನೆರಡರ ಸಂಜೆ ಹೊತ್ತು ಕೆಲ ಹೊತ್ತು ಮಳೆ ರೂಪದಲ್ಲಿ ಭಂಡಾರ ಸಿಂಪಡಣೆ ಆಗಿದೆಯಂತೆ.
Download this music on yellow tunes dot net.
ಇದನ್ನ ಕಣ್ಣಾರೆ ನೋಡಿದ್ದಾಗಿ ಗ್ರಾಮದ ಹಿರಿಯ ಜೀವಿ ತೊಂಬತ್ತು ವರ್ಷದ ಸಿದ್ದವ್ವ ಎನ್ನುವ ವಯೋವೃದ್ಧರು ಹೇಳಿಕೊಂಡಿದ್ದಾರೆ. ಬೆಳಗ್ಗೆ ದೇವರ ದರ್ಶನಕ್ಕೆ ಆಗಮಿಸಿದ ಭಕ್ತರು ದೇವಸ್ಥಾನದ ಸುತ್ತ ಬಿದ್ದಿದ್ದ ಭಂಡಾರವನ್ನ ಕಂಡು ಆಶ್ಚರ್ಯಗೊಂಡಿದ್ದಾರೆ.
Dot net.
ಮೂವತ್ತು ವರ್ಷ ಗಂಟ್ಲೆ ಆಯ್ತು ರೀ. ಆದ್ರೆ ಒಮ್ಮೆ ಇಂಥ ಮಳೆ ಆಗಿಲ್ಲ ರೀ. ಒಟ್ಟು ಬಿದ್ರೆ ಒಟ್ಟು ಆನಿಕಲ್ ಮಳೆ, ಒಟ್ಟು ಏನೋ ದೊಡ್ಡ ಪ್ರಮಾಣ ಮಳೆ ಆಯ್ತು, ಆನಿಕಲ್ ಮಳೆ ಬಿದ್ದಿರತ್ತೆ ರೀ. ಆದ್ರೆ ಭಂಡಾರ ಟೈಪ್ ಬಿದ್ದತ್ರಿ ಅದು. ಬೆಳಗಿನ ಟೈಮ್ನಾಗ ಇವ್ರು ಕೆಂಚಪ್ಪ ಮೇಲ್ನಾಡು ಅನ್ನೋರು ಬಂದು ನಮಗೆ ಹೇಳಿದ್ರಿ, ನಾ ಪೂಜೆಗೆ ಬಂದ ಟೈಮ್ದಾಗ.
ಹಣೆ ಮೇಲೆ ಹಚ್ಚಿಕೊಂಡು ಭಾವಪರವಶರಾಗಿದ್ದಾರೆ. ತಮ್ಮ ಹಳೆ ಹೆಗ್ಗೂರು ಗ್ರಾಮ ಮುಳುಗಡೆ ಕಂಡ ಬಳಿಕ ಈಗ ಈ ಹೊಸ ಹೆಗ್ಗೂರು ಗ್ರಾಮವಾಗಿ ಪುನರ್ ನಿರ್ಮಾಣಗೊಂಡಿದೆ. ಹಳೆ ಊರು ಮುಳುಗಿದ ಬಳಿಕ ಎಲ್ಲಾ ಗ್ರಾಮಸ್ಥರು ಸ್ಥಳಾಂತರಗೊಂಡಿದ್ದಾರೆ.
ನಾವಂದ್ರೆ ಏಳು ಹಳ್ಳಿ ನಡ್ಗಾಡಿ ಅಂತೇಳಿ ಕೃಷ್ಣಾ ನದಿ ಒಳಗೆ ನಡು ಸೆಂಟ್ರದ್ದು ಬಿಟ್ಟು ಬಂದು ಸುಮಾರು ನಾವು ಭಾಳ ದಿನ ಆತು. ನಾವು ಬಿಟ್ಟು ಬಂದು ಇಲ್ಲಿ ಒಂದು ಇಪ್ಪತ್ತು ಮೂವತ್ತು ವರ್ಷ ಆತು. ಇಲ್ಲಿ ಸಂಜೆ ಮೂರ್ತಿ ದೇವಸ್ಥಾನ ಅಲ್ಲಿನೂ ಇತ್ತು. ಇಲ್ಲಿ ನಾವು ಒಂದು ಐದು ಎಲ್ಲರೂ ಕೂಡಿ ಕಟ್ಸಿದಾರೆ. ಸುತ್ತ ಹತ್ತು ಹಳ್ಳಿ ಮಂದಿ ಎಲ್ಲ ನಮ್ಮ ಸಂಜೆ ಮೂರ್ತಿ ದೇವಸ್ಥಾನಕ್ಕೆ ಭಾಳ ನಡ್ಕೋತಾರೆ. ಇಲ್ಲಿ ಈ ದೇವರದ ಪ್ರಭುಳಿ ದೊಡ್ಡದದ. ನಮ್ಮಲ್ಲಿ ಅಚ್ಚರಿ ಅಂತಂದ್ರೆ ಒಂದು ಭಂಡಾರ ಮಳೆ ಅಂದಂಗೆ ಹಳದಿ ಬಣ್ಣದ ಮಳೆ ಆಗಿಬಿಟ್ಟತಿ. ಅದು ಸಂಜೆ ಐದು ಗಂಟೆ ಮೇಲೆ ಆಗಿತ್ತತ. ಸುದ್ದಿ ಬತ್ತು. ಆ ಹೊತ್ನಾಗ ಹಂಗೆ ಸ್ವಲ್ಪ ಕಾತ್ಲಾಗನ ಯಾರು ಅಲ್ಲಿ ಕಾಲ ಹಾಕಿಲ್ಲ ಅಂತೇಳಿ ತಿಳ್ಕೊಂಡು ನಾವು ಸುಮ್ಮಾಗಿದ್ದೆವು. ಮುಂಜಾನೆ ಬೆಳಿಗ್ಗೆ ಎಲ್ಲರೂ ಜನ ಕೂಡಿದೆವು, ಅಲ್ಲಿ ಕೂಡೆಲ್ಲ ನೋಡಿದೆವು. ಆದ್ರೆ ಹಿಂಗೆ ಬಟ್ಟಿಂದ ತೆಗೆದ್ರೆ ಮಾತ್ರ ಭಂಡಾರ ಇದೆ, ತಲೆ ಬೇಕಾದಂಗೆ ಹಚ್ಕೋಬೋದು.
Download this music on yellow dot net.
ಈ ದೇವಸ್ಥಾನ ಜಾಗೃತ ದೇವಸ್ಥಾನವಾಗಿದೆ ಎಂಬುದು ಭಕ್ತರ ನಂಬಿಕೆ. ಸುತ್ತ ಹತ್ತು ಗ್ರಾಮಗಳ ಜನರು ಕೂಡ ಈ ಸಂಜೀವ ಮೂರ್ತಿ ದೇವಸ್ಥಾನಕ್ಕೆ ನಡೆದುಕೊಳ್ತಾರೆ. ಗ್ರಾಮದ ರಕ್ಷಕ ಎನ್ನುವ ನಂಬಿಕೆ ಇದೆ.
Download this music on yellow tunes dot.
ಮೈಯಲ್ಲಿ ದೇವರು ಬಂದು ಗ್ರಾಮದ ಹಿರಿಯ ಜೀವಿ ಸಿದ್ದವ್ವ ಹೇಳಿದ್ದು ಹೀಗೆ.
ಬಂಡರ ಮಳೆ ಆಗೈತ ಅಂದ್ರ ನಮಗ ಭಯ ಭಯ ಅನ್ಸಾಕತೈತಿ.
ಏನು ಭಯ ಇಲ್ಲ ಮಗಳ, ಭಯ
ಹೆಗ್ಗುರ್ಮಾಣಿ.
ಹ್ಮ್
ಇಲ್ಲ.
ಹಾ.
ಹ್ಮ್
ನಿಮ್ಗೆ ಸುಖಾದೈತಿ.
ಹ್ಮ್
ಹೊಳಿ ದಾಟಿ ಬಂದಿಂದ ನಿಮ್ಗೆ ಸುಖಾನ ಐತಿ.
ಹ್ಮ್.
ನೀವೇನು ಚಿಂತೆ ಮಾಡಬ್ಯಾಡ್ರಿ, ನಾ ಅದೀನಿ.
ಇವತ್ತು ಭಂಡಾರ ಮಳಿ ಆಗಿದ್ದು ಹೆಂಗೈತಿ ಹೇಳಪ್ಪ.
ಹ್ಮ್ ಹ್ಮ್. ಬಂಡಾರ ಮಳೆ ಹೇಳ ಮೊದಲ.
ಚಲೋ ಐತಿ,
ಹಾ.
ಹ್ಮ್
ಚಲೋ ಐತಿ ಮಗಳ, ಚಲೋ ಐತಿ.
ಹ್ಮ್.
ಆದರೆ ಇದೆಲ್ಲದರ ನಡುವೆ ಹೀಗೂ ಆಗೋಕೆ ಸಾಧ್ಯನಾ ಎನ್ನುವ ಪ್ರಶ್ನೆ ಕಾಡುತ್ತೆ. ಇದು ಮಾನವ ನಿರ್ಮಿತವೋ ಅಥವಾ ನಿಜವಾಗ್ಲೂ ಮಳೆ ರೂಪದಲ್ಲಿ ಭಂಡಾರ ಸಿಂಪಡಣೆಯಾಗಿದೆ ಎನ್ನುವುದು ಮಾತ್ರ ನಿಗೂಢ. Run TV news, Bilagi.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.